Hi everyone, welcome to my YouTube channel. ಇವತ್ತು ನಾನು ಬಂದಿರೋದು ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ ನಿಯರ್ ಇರೋ ಬ್ರಾಹ್ಮಿನ್ ತಟ್ಟೆ ಇಡ್ಲಿಗೆ. ಇಲ್ಲಿ ತಟ್ಟೆ ಇಡ್ಲಿ ಮಾತ್ರ ಅಲ್ಲ, ಹಾಗೆ ರೈಸ್ ಬಾತ್ ಕೂಡ ತುಂಬಾ ಫೇಮಸ್. ಅದರಲ್ಲೂ ಕೂಡ ಪುಳಿಯೋಗರೆ ಅಂದರೆ ಇಲ್ಲಿ ಫೇಮಸ್. ಅದು ಬಿಟ್ಟು ನಿಮಗೆ ಶಾವಿಗೆ ಉಪ್ಪಿಟ್ಟು, ಆಮೇಲೆ ವಡೆ ಮತ್ತು ಮಸಾಲ ಇಡ್ಲಿ ಅಂತ ಮಾಡ್ತಾರೆ. ಅದು ಇಲ್ಲಿ ರೀಸೆಂಟಾಗಿ ಅವರು ಸ್ಟಾರ್ಟ್ ಮಾಡಿರೋದು. ನನಗೆ ಮಸಾಲ ಇಡ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ನಾರ್ಮಲ್ ತಟ್ಟೆ ಇಡ್ಲಿನೇ ತುಂಬ ಚೆನ್ನಾಗಿದೆ ಅನಿಸ್ತು. ನೀವೇನಾದರೂ ಪ್ಲೇನ್ ಸಿಂಗಲ್ ತಟ್ಟೆ ಇಡ್ಲಿ ತೊಗೊಂಡ್ರೆ ತರ್ಟಿ ಫೈವ್ ರುಪೀಸ್ ಇರುತ್ತೆ. ಇಲ್ಲ ಅದ್ರ ಜೊತೆ ಬಟರ್ ಏನಾದರೂ ಬೇಕಿದ್ದರೆ ಟೆನ್ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ವಡ ಕೂಡ ಸಿಗುತ್ತೆ, ಅದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವೇನಾದರೂ ಆ ಕಡೆ ಹೋದರೆ ಮಿಸ್ ಮಾಡ್ದಂಗೆ ತಟ್ಟೆ ಇಡ್ಲಿ ಟ್ರೈ ಮಾಡಿ. ಸ್ವೀಟ್ಸಲ್ಲಿ ಟ್ರೈ ಮಾಡ್ತೀರಾ ಅಂತ ಹೇಳಿದ್ರೆ ಆಲೂಬಾಯಿ ಇರುತ್ತೆ. ಅದಾದಮೇಲೆ ಮೆನುನಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ, ಅದೆಲ್ಲನೂ ಕೂಡ ಎವ್ರಿಡೇ ಅವರು ಕೊಡಲ್ಲ. ನಾರ್ಮಲಾಗಿ ಇಡ್ಲಿ ಇರುತ್ತೆ, ಅದು ಬಿಟ್ಟರೆ one or two varieties rice bath ಇರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.